ಮತ್ತು ಉದ್ದಾಗುವ ಮಕ್ಕಳಲ್ಲ, ಹಾಗಾಗಿ
ಹಾಗಾದರೆ ಅಮ್ಮನ ಸೈಜಿಗೆ ಹೊಲಿ. ಲಾಟ್ಪುಟ್ ಟೈಲರ್ ಎಂತ ಎಂತ ಹೇಳು?
ಲಾಟ್ ಬೋಟ್ ಟೈಲರ್ ಅಂತ ಇಟ್ಕೊಳ್ಳಿ. ಆದರೂ ನಾನು
ಅದು ಬಿಸಾಕ್ಲಿಕ್ಕೆ ಲಂಗ ಆಯ್ತಲ್ಲ, ಸಾಕು.
ಆಯ್ತು ನೋಡಿ, ಇಲ್ಲಿ ಸ್ವಲ್ಪ ಇದೆ ಇಲ್ಲಿ ಮತ್ತೆ
ಬೇಡ, ಅಷ್ಟೇ ಸಾಕು, ಸರಿ ಆಯ್ತಲ್ಲ.
ತಲೆ ಸರಿ ಇಲ್ಲ ನನ್ನ ಗಂಡನಿಗೆ ಸ್ವಲ್ಪ. ನಾನೊಂದು ಎಂತ ಹೇಳ್ತಾರೆ, ಡೀಸೆಂಟ್ ಆಗಿ ಒಂದು ವಿಡಿಯೋ ಮಾಡುವ ಅಂತೇಳಿ ಅನ್ಕೊಳ್ಳೋದು, ಇವರು ಬಂದು ಆ ವಿಡಿಯೋನ ಕಸಂಟ್ ಮಾಡಿ ಹಾಕೋದು. ನೋಡ್ಬೋದು ನೀವು, dress is ready. Hi friends, welcome back to my channel. ನಾನು sushmitha. ನಾನಿವತ್ತು ನಿಮಗೆ ಯಾವ ರೀತಿಯಾಗಿ ಆರಿ ವರ್ಕ್ ಮಾಡಿ ಡ್ರೆಸ್ ಸ್ಟಿಚ್ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ತುಂಬಾ ಈಸಿಯಾಗಿ nontailors ಕೂಡ ಟ್ರೈ ಮಾಡ್ಬೋದು. ಇದಕ್ಕೀಗ ಆರಿ ವರ್ಕ್ ಮಾಡುವ ಅಂತೇಳಿ ನಾನು ಸೈಡಿಗೆಲ್ಲ ಬೇರೆ ಎಕ್ಸ್ಟ್ರಾ ಬಟ್ಟೆ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕಾಗ್ತದೆ. ನನಗೆ ವರ್ಕ್ ಮಾಡಲಿಕ್ಕಿರೋದು ಇಲ್ಲಿ ನೋಡ್ಬೋದು ನೀವು. ನೋಡಿ ಇಲ್ಲಿ ಮಾರ್ಕೆಲ್ಲ ಮಾಡ್ಕೊಂಡಿದ್ದೇನೆ. ಇಷ್ಟು ಇಷ್ಟು ವರ್ಕ್ ಮಾಡಲಿಕ್ಕಿರೋದು ನನಗೆ. ಇದು ಒಂದು ಗಿಫ್ಟ್ ಕೊಡಲಿಕ್ಕೆ ನನ್ನ ತಂಗಿಯ ಮಗಳಿಗೆ, ಹಾಗಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ನಾನು ನಿಮಗೆ. ಇದು ನಾನು ಈ ಮುಂಚೆ ನನ್ನ ಮಗಳಿಗೆ ಮಾಡಿದಂಥ ವರ್ಕ್ ಇದು, ನೋಡ್ಬೋದು ನೀವು. ಈ ಥರ ಮಾಡಿದ್ದೆ ನಾನು. ಇದು ಹ್ಯಾಂಡ್ ವರ್ಕ್, ಆರಿ ವರ್ಕ್ ನನ್ನ ಕೈಯಲ್ಲಿ ಮಾಡಿದ್ದು. ಈ ಥರನೇ ಸಿಮಿಲರ್ ಸ್ವಲ್ಪ ಮಾಡುವ ಅಂತೇಳಿದ್ದೇನೆ. ಅಂದರೆ ಈಗ ಎರಡು ದಿವಸದಲ್ಲಿ ಸ್ಟಿಚ್ ಸಹ ಆಗಬೇಕು ನನಗೆ, ನಾನೇ ವರ್ಕ್ ಸಹ ಮಾಡಿ ನಾನೇ ಸ್ಟಿಚ್ ಸಹ ಮಾಡಬೇಕಷ್ಟೇ. ಹಾಗಾಗಿ ಬೇಗ ಬೇಗ ಆಗಬೇಕು ಈಗ ವರ್ಕ್, ವರ್ಕ್ ಸಹ ಆಗಬೇಕು, ಸ್ಟಿಚ್ ಸಹ ಆಗಬೇಕು. ಹಾಗಾಗಿ ಈ ಥರನೇ ಈಸಿಯಾಗಿರುವಂಥದ್ದೇ ಏನಾದರೂ ಈಸಿ ಅಂದರೆ ಇದಾದರೆ ಹೀಗೆ ರೆಡಿ ಉಂಟಲ್ಲ. ಇನ್ನು ಸರ್ಚ್ ಮಾಡುವಷ್ಟು ಪುರ್ಸೊತ್ತಿಲ್ಲ ನನಗೆ, ಲೇಟ್ ಆಗ್ತದೆ. ಮೊದಲನೇದಾಗಿ ಆರಿ ವರ್ಕ್ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಮಾರ್ಕ್ ಮಾಡಿಕೊಡ್ಬೇಕು. ಆಮೇಲೆ ಈ ಥರ ಇದು ನೋಡಿ ನನ್ನ ಸ್ಟ್ಯಾಂಡ್, ಆರಿ ವರ್ಕ್ ಸ್ಟ್ಯಾಂಡ್, ಇದಕ್ಕೆ ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೇನೆ ಈಗ ನಾನು. ಮೊದಲನೇದಾಗಿ ಅಟ್ಯಾಚ್ ಮಾಡಿಕೊಂಡು ಇನ್ನು ಇದರ ಮೇಲೆ ವರ್ಕ್ ಮಾಡೋದು ಹೀಗೆ. ನಾವು ಶೇಪ್ ಕೊಟ್ಟಿರ್ತೇವೆ ನೋಡಿ, ಆ ಶೇಪಿಗೆ ಕಟ್ ಮಾಡಿಕೊಡೋದು.
ವರ್ಕ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನನಗೆ ಇದನ್ನೊಂದು ಯಾವಾಗೊಮ್ಮೆ ಹೊಲಿದು ಅವಳಿಗೆ ಹಾಕಲಿಲ್ಲ ಅಂತೇಳಿ ಆಗ್ತಾ ಉಂಟು, ಅಷ್ಟು ಖುಷಿ ಆಗ್ತಾ ಉಂಟು. ಇದು ಕೂಡ ಸಿಂಪಲ್ ವರ್ಕ್ ಮಾಡಿದ್ದೇನೆ ನಾನು, ಇಲ್ಲಿ ನೋಡ್ಬೋದು ನೀವು. ಬಟ್ಟೆ ಕೂಡ ಸಾಫ್ಟ್ ಆಗಿದೆ ತುಂಬ. ಮಕ್ಕಳಿಗೆ ಯಾವಾಗಲೂ ಸಾಫ್ಟ್ ಬಟ್ಟೆನೇ ಒಳ್ಳೆಯದಲ್ಲ. ಈ ಥರ ಮಾಡಿದ್ದೇನೆ ವರ್ಕ್. ಇದನ್ನೀಗ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಬೇಗ ಬೇಗ. ನಾಳೆಲ್ಲ ನಾಡಿದ್ದು ಬರ್ಡೇ ಅವಳದು, ಲಕ್ಷ್ಯಂದು, ಅಂದರೆ ನನ್ನ ತಂಗಿಯ ಮಗಳು, ನನಗೂ ಮಗಳೇ. ನಾನು ಫುಲ್ ಇಲ್ಲಿಂದ ವರ್ಕ್ ಮಾಡಲಿಲ್ಲ, ಯಾಕಂದರೆ ಸ್ಟಿಚ್ಚಿಗೆ ಇಷ್ಟು ಹೋದರೆ ಅವಳು ಸ್ವಲ್ಪ ತುಂಬ ದಪ್ಪ ಏನಿಲ್ಲ, ಒಂದಿಷ್ಟು ಸ್ಟಿಚ್ಚಿಗೆ ಹೋದರೆ ಇಲ್ಲಿ ಸುಮ್ಮನೆ ಸ್ಟೋನ್ ಎಲ್ಲ ಹಾಕಿದರೆ ಸ್ಟಿಚ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇನೆ, ಇಲ್ಲಿಷ್ಟು ಬಿಟ್ಟು. ನನಗಂತೂ ಚೆಂದಾಗಿದೆ ಅಂತೇಳಿ ಅನಿಸ್ತದೆ, ನಿಮಗೆ ಯಾವ ರೀತಿಯಾಗಿ ಅನಿಸ್ತದೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ವರ್ಕ್ ಹೇಗೆ ಆಗಿದೆ ಅಂತೇಳಿ. ನಾನು ಅವಳಿಗೆ ಹಾಕಿಸಿ ಒಂದು ಫೋಟೋ ವೀಡಿಯೋ ಮಾಡ್ತೇನೆ, ಬರ್ಡೇಗೆ ಹೋಗ್ಲಿಕ್ಕೆ ಉಂಟು ನಮಗೆ ಆಗ. ಇದರದ್ದು ಡೀಟೇಲ್ಡ್ ವೀಡಿಯೋ ನಿಮಗೆ ಬೇಕು ಅಂತೇಳಿ ಆದರೆ ಕಮೆಂಟ್ ಮಾಡಿ, ನಾನು ಹಾಕ್ತೇನೆ ಈ ಥರ ವರ್ಕ್ ಮಾಡೋದು. ನಾನೀಗ ತೆಗಿಬೇಕು ಫುಲ್, ಒಮ್ಮೆ ತೆಗೆದು ಕಟ್ ಮಾಡ್ತೇನೆ. ಅವಳದೊಂದು ಫ್ರಾಕ್ ಉಂಟು, ನನ್ನಲ್ಲಿ ಬಾಕಿ ಆಗಿದೆ ಫ್ರಾಕ್, ಅದರ ಮೆಜರ್ಮೆಂಟಿಗೆ ಈಗ ನಾನು ಹೊಲಿತಾ ಇದ್ದೇನೆ, ನೋಡಬೇಕು ಯಾವ ರೀತಿ ಆಗ್ತದೆ ಅಂತೇಳಿ. ಸ್ಕರ್ಟಿಗೆ ನಾನು ಈ ಥರ ಬಟ್ಟೆ ತಗೊಂಡಿದ್ದೇನೆ, ನೋಡ್ಬೋದು ನೀವು. ಇದನ್ನು ಎರಡು ಫೋಲ್ಡ್ ಮಾಡಿದ್ದೇನೆ ನೋಡಿ, ಎರಡು ಫೋಲ್ಡ್ ಇದೆ. ಇದನ್ನೀಗ ನಾವು ಈಚೆ ಸೈಡಲ್ಲಿ ಕಟ್ಟಿಲ್ಲ, ಜಾಯಿಂಟ್ ಇದೆ ಇಲ್ಲಿ, ಹಾಗಾಗಿ ಈ ಸೈಡಿದ್ದು ಬಟ್ಟೆಯನ್ನು ತೆಗೆದು ನೋಡಿ ಈ ಥರ ಹಾಕ್ಕೊಳ್ಬೇಕು. ಈ ಥರ ನೋಡಿ, ಈ ಶೇಪಲ್ಲಿ ಇರಬೇಕಿದು.
ಈ ಶೇಪ್ ಕಟ್ ಮಾಡಿ ನಾವೀಗ ಸೊಂಟ ಉಂಟು ನೋಡಿ, ಸೊಂಟದ ಸುತ್ತಳತೆಯನ್ನು ಇಲ್ಲಿ ಇಡಬೇಕು. ನಾನಂದರೆ ಇಲ್ಲಿ ಫ್ರಾಕ್ ಇರುವುದು ಅವಳದು, ಫ್ರಾಕಿನ ಮೆಷರ್ಮೆಂಟ್ ಥರ ನಾನು ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡ್ಬೋದು ನೀವು, ಫ್ರಾಕ್ ಈ ಥರ ಇಟ್ಟುಕೊಂಡಿದ್ದೇನೆ ನೋಡಿ, ಈ ಥರ ಈ ಥರ ಇಟ್ಟು ಈಗ ಸೊಂಟದ ಸುತ್ತಳತೆ ನೋಡಿ ಇಲ್ಲಿ ಮೆಷರ್ ಮಾಡ್ಕೊಳ್ಬೇಕು ನಾವು. ನೋಡಿ, ಇಷ್ಟು ಸೊಂಟ ಸ್ವಲ್ಪ ದೊಡ್ಡದೇ ತಗೊಳ್ತೇನೆ ನಾನು, ಯಾಕಂದರೆ ಇನ್ನು ಸ್ವಲ್ಪ ದೊಡ್ಡದಾಗ್ತಾಳಲ್ಲ ಅವಳು, ಹಾಗಾಗಿ ಒಂದು ಈ ಇದಕ್ಕೆ ಹಾಕ್ಕೊಳ್ತೇನೆ. ಹಾಕಿದ್ದನ್ನು ರೌಂಡ್ ಶೇಪಿಗೆ ಹೀಗೆ ಮಾರ್ಕ್ ಮಾಡ್ಕೊಳ್ಬೇಕು ಮೊದಲನೇದಾಗಿ. ನಂತರ ಇಲ್ಲಿ ಲೆಂತ್ ನಾನು ಇದು ಅವಳಿಗೆ ಹಾಫ್ ಆಗ್ತಾ ಇತ್ತು ಈ ಡ್ರೆಸ್, ಅರ್ಧದವರೆಗೆ ಬರ್ತಾ ಇತ್ತು. ನಾನು ಇದರಲ್ಲಿ ಒಂದು ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ ಅಂತ ಇದ್ದೇನೆ. ಅಂದರೆ ಇಲ್ಲಿ ಕಾಲಿಂಚೆಲ್ಲ ಮಡಚಿ ಎಲ್ಲ ಆಗುವಾಗ ಇಲ್ಲಿ ಸರಿ ಆಗ್ತದಲ್ಲ, ಹಾಗಾಗಿ ಇಷ್ಟಕ್ಕೆ ಮಡಚಿಕೊಂಡ್ರೆ ಸಾಕು ಅಂತೇಳಿ ಅನಿಸ್ತದೆ ನನಗೆ. ಇದು ನನ್ನದೇ ಅಂದಾಜು ಮೆಷರ್ಮೆಂಟ್, ಯಾಕಂದರೆ ಅವಳು ಇಲ್ಲ ಅಲ್ಲ, ಅವಳ ಡ್ರೆಸ್ನ ಮೆಷರ್ಮೆಂಟ್ ನೋಡಿ ನಾನು ಕಟ್ ಮಾಡ್ತಾ ಇರೋದು. ಒಂದು ಇಷ್ಟಕ್ಕೆ ಮಾಡ್ತೇನೆ, ಯಾಕಂದರೆ ದೊಡ್ಡದಾದರೆ ಬೇಕಿದ್ದರೆ ಕೆಳಗಡೆ ಮಡಚಿಕೊಳ್ಬೋದು ಅವಳಿಗೆ, ಚಿಕ್ಕದಾದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ಇಷ್ಟು ಲೆಂತ್ ಇಟ್ಕೊಳ್ತೇನೆ ನಾನು. ಇದನ್ನೀಗ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ತೇನೆ, ಇಲ್ಲಿಗೆ. ನಂತರ ಇಲ್ಲಿ ಟೇಪ್ ಬೇಕು ನಮಗೆ. ಟೇಪಲ್ಲಿ ಎಷ್ಟು ಉಂಟು ಅಂತೇಳಿ ಮೆಷರ್ ಮಾಡ್ಕೊಳ್ಬೇಕು ಫಸ್ಟಿಗೆ. ಇಪ್ಪತ್ತೈದು, ಇಪ್ಪತ್ನಾಲ್ಕೂವರೆ ಇದೆ, ನಾನು ಇಪ್ಪತ್ತೈದೇ ತಗೊಳ್ತೇನೆ. ಇಪ್ಪತ್ತೈದಕ್ಕೆ ಮಾರ್ಕ್ ಮಾಡ್ಕೊಳ್ಳುವ. ಇದೇ ಥರ ನಾವು ಫುಲ್ಲು ಸುತ್ತಲೂ ಹಾಗೆ ಮಾಡ್ಕೊಳ್ಬೇಕಾಗ್ತದೆ ನೋಡಿ. ಇಪ್ಪತ್ತೈದು ಮೆಷರ್ಮೆಂಟನ್ನೇ ಹೀಗೆ ಇಟ್ಕೊಳ್ಬೇಕು ನೋಡಿ, ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೈದು. ಇಪ್ಪತ್ತೈದು, ಫ್ರಾಕ್ ಲೆಂತು ಇಷ್ಟಿದೆ. ನಾನೀಗ ಒಂದಿಷ್ಟು ಎಕ್ಸ್ಟ್ರಾ ತಗೊಳ್ತಾ ಇದ್ದೇನೆ. ಮೆಜರ್ಮೆಂಟ್ ಕರೆಕ್ಟ್ ಗೊತ್ತಿಲ್ಲ ನನಗೆ ಅವಳದು ಲೆಂತ್ ಇಷ್ಟಿದ್ದಾಳೆ ಅಂತೇಳಿ. ಇಷ್ಟು ಸಾಕು ಅಂದ್ಕೊಳ್ತೇನೆ. ಈಗ ಇದರ ಮಾರ್ಕ್ ಮಾಡಿದಲ್ಲೇ ಕಟ್ ಮಾಡ್ಕೊಳ್ಬೇಕು ನಾವು. ಮೊದಲಿಗೆ ಸೊಂಟ ಭಾಗ ಕಟ್ ಮಾಡ್ಕೊಳ್ಳುವ. ಯಾವ ಉದ್ದ ಯಾವ ಅಂದ ಆದರೆ ಡೈಲಿ ಪುನಃ ಡೌಟ್ ಬರ್ತಾ ಉಂಟು ನನಗೆ. ಲೆಂತ್ ಎಲ್ಲಿಯಾದರೂ ಗಿಡ್ಡ ಆದರೆ ಮಿನಿ ಅಂತೇಳಿ ಸ್ವಲ್ಪ ಜಾಸ್ತಿ ಮಾರ್ಕ್ ಮಾಡ್ಕೊಳ್ತೇನೆ. ಮತ್ತು ಉದ್ದಾಗುವ ಮಕ್ಕಳಲ್ಲ, ಹಾಗಾಗಿ ಅಮ್ಮನ ಸೈಜಿಗೆ ಬೇಡ, ಒಂದಿಷ್ಟು ಇಟ್ಕೊಳ್ತೇನೆ.
ಹಾಗಾದರೆ ಅಮ್ಮನ ಸೈಜಿಗೆ ಹೊಲಿ.
ಆಗ ಸ್ಟಿಚ್ ಎಲ್ಲ ಹಾಕಿ ಆಗುವಾಗ ಒಂದು ರೇಂಜಿಗೆ ಬರ್ತದೆ. ನಾನು ಟೈಲರ್ ಅಲ್ಲ, ಸ್ವಲ್ಪ ಒಂದೆರಡು ತಿಂಗಳು ಕೋರ್ಸ್ಗೆ ಹೋಗಿದ್ದೇನೆ ಅಷ್ಟೇ.
ಲಾಡ್ ಪುಟ್ಟ ಇಲ್ಲ ಎಂತ ಎಂತ ಹೇಳು?
ಲಾಟ್ ಬೋರ್ಡ್ ಟೈಲರ್ ಅಂತೇಳಿ ಇಟ್ಕೊಳ್ಳಿ. ಆದರೂ ನಾನು ಮಕ್ಕಳಿಗೆ ಹೊಲಿಯುವಷ್ಟು ಗೊತ್ತುಂಟು, ಒಂದು ಸಾಧಾರಣ ಆಗ್ತದೆ ಹಾಕ್ಲಿಕ್ಕೆ ಆಗುವಷ್ಟು. ಇದರ ಸ್ಟ್ರೈಟಿಗೆ ಕಟ್ ಮಾಡ್ಕೊಳ್ಬೇಕು.
ಅದು ಬಿಸಾಕ್ಲಿಕ್ಕೆ
ಬಿಸಾಕ್ಲಿಕ್ಕೆಲ್ಲ ಬೇಕಾ ನೋಡಿ. ಈ ಥರ ಆಯಿತು ನೋಡಿ. ಇಲ್ಲಿ ಸೊಂಟಕ್ಕೆ ಇಲ್ಲಿ ಇನ್ನು ಲೈನಿಂಗ್ ಬೇಕು, ಇಲ್ಲಿಗೆ ಲೈನಿಂಗ್ ಅಟ್ಯಾಚ್ ಮಾಡಬೇಕು ಒಳಗಡೆಗೆ.
ಲಂಗ ಆಯ್ತಲ್ಲ, ಸಾಕು.
ಹಾಗೆ ಇಲ್ಲಿ ಸೊಂಟಕ್ಕೆ ಬೆಲ್ಟ್ ಥರ ಒಂದು ಮಾಡಿದರೆ ನಮ್ಮ ಸ್ಕರ್ಟ್ ರೆಡಿ ಆಗುತ್ತೆ.
ಬೇಡ, ಅಷ್ಟೇ ಸಾಕು, ಸರಿ ಆಯ್ತಲ್ಲ.
ಎಂಥದಷ್ಟೇ ಸಾಕು, ತಲೆ ಸರಿ ಇಲ್ಲ ನನ್ನ ಗಂಡನಿಗೆ ಸ್ವಲ್ಪ. ನಾನೊಂದು ಎಂತ ಹೇಳ್ತಾರೆ, ಡೀಸೆಂಟ್ ಆಗಿ ಒಂದು ವಿಡಿಯೋ ಮಾಡುವ ಅಂತೇಳಿ ಅನ್ಕೊಳ್ಳೋದು, ಇವರು ಬಂದ ಆ ವಿಡಿಯೋನ ಕಸಂಟ್ ಮಾಡಿ ಹಾಕೋದು. ನಂದು ಇಲ್ಲಿವರೆಗೆ ಇದು ವಿಡಿಯೋ ಜಿ ಡೀಸೆಂಟ್ ಉಂಟು ನೋಡಿ, ಇವರು ಬಂದದ್ದೇ ಬಂದದ್ದು, ಇನ್ನು ಕಸಂಟಾಗಿ ಹಾಗೆ ಹೋಗ್ತದೆ ವಿಡಿಯೋ. ಸೊಂಟಕ್ಕೆ ಈಗ ನಾವು ಏನಂತ ತೂಪ ಹಚ್ಚಿ ಬಿಡ್ತೇನೆ.
ಹ್ಞೂ ಹ್ಞೂ ಬನ್ನಿ ಬನ್ನಿ, ಬೇಗ ಬನ್ನಿ.
ಸೊಂಟಕ್ಕೆ ನಾನು ಎಲಾಸ್ಟಿಕ್ ಮಾಡುವ ಅಂತೇಳಿ ಇದ್ದೇನೆ. ಎಲಾಸ್ಟಿಕ್ ಮಾಡಿದರೆ ಸ್ವಲ್ಪ ಈಸಿ ಆಗ್ತದಲ್ಲ ಮಕ್ಕಳಿಗೆ ಹಾಕೊಳ್ಳಿಕ್ಕೆ. ಹಾಗಾಗಿ ಇದೆಲ್ಲ ಅಂದಾಜಿಗೆ ನಾನು ತಗೊಳ್ಳೋದು. ಸೊಂಟ ನೋಡಿ ಇಷ್ಟು ಉಂಟಲ್ಲ, ಇದಿಷ್ಟು ಫುಲ್ಲು ತಗೊಳ್ತೇನೆ.
ಎಲಾಸ್ಟಿಕ್ ಒಂದು ಇಷ್ಟು ದಪ್ಪದ ಎಲಾಸ್ಟಿಕ್ ತರ್ ತರ್ತೇನೆ ಸಿಕ್ಕಿದರೆ. ಅದಕ್ಕೆ ಡಬಲ್ ಬೇಕು, ಒಂದಿಷ್ಟಕ್ಕೆ ಕಟ್ ಮಾಡ್ಕೊಳ್ತೇನೆ.
ಓ.
ಮತ್ತೆ ಬೇಡ ಅಂತೇಳಿ ಆದರೆ ಚಿಕ್ಕದು ಮಾಡ್ಕೊಳ್ಬೋದಲ್ಲ. ಐದು ಇಂಚು.
ಹ್ಞೂ.
ಬ್ಲೌಸ್ ರೆಡಿ ಆಯಿತು. ಕೈ ನೋಡಿ, ನಾನು ಈ ಥರ ಇಟ್ಟಿದ್ದೇನೆ ಕೈ. ಬ್ಯಾಕ್ ಸೈಡ್ ಈ ಥರ ಮಾಡಿದ್ದೇನೆ. ನಾನು ಪರ್ಫೆಕ್ಟ್ ಟೈಲರ್ ಅಲ್ಲ, ಇದೆಲ್ಲ ಸ್ವಲ್ಪ ಆಚೆ ಈಚೆ ಆಗಿದೆ, ಕ್ರಾಸ್ ಕ್ರಾಸ್ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಥ್ರೆಡ್ ಹಾಕಬೇಕು. ಹಾಕಿದ ಮೇಲೆ ತೋರಿಸ್ತೇನೆ ಹೇಗೆ ಕಾಣಿಸ್ತದೆ ಅಂತೇಳಿ. ನೋಡಿ, ಈ ಥರ ಆಗಿದೆ. ಗೆಲ್ಲೆ ಆದಮೇಲೆ ತುದಿಗೆ ಏನಾದರೂ ಒಂದು ಮಾಡ್ತೇನೆ. ಡ್ರೆಸ್ ನೋಡಿ, ಈ ಥರ ರೆಡಿಯಾಗಿದೆ. ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದರದ್ದು ಡೀಟೇಲ್ಡ್ ವಿಡಿಯೋ ನಾನು ಮಾಡಲಿಲ್ಲ, ಅಂದರೆ ಅರ್ಜೆಂಟಲ್ಲಿ ಹೊಲ್ದ ಕಾರಣ ಡೀಟೇಲ್ಡ್ ವಿಡಿಯೋ ಮಾಡಲಿಲ್ಲ ನಾನು. ನಿಮಗೆ ಬೇಕು ಅಂತೇಳಿ ಆದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದರ ವಿಡಿಯೋನ ಮಾಡಿ ಹಾಕ್ತೇನೆ. ನಾನು ಈ ಡ್ರೆಸ್ ಅವಳಿಗೆ ಹಾಕಿ ಇದರ ಜೊತೆಗೇನೆ ಫೋಟೋ ಒಂದು ಟ್ಯಾಗ್ ಮಾಡ್ತೇನೆ, ನೋಡ್ಬೋದು ನೀವು. ಸ್ಕರ್ಟ್ ಇನ್ನು ಹೊಲಿಬೇಕಷ್ಟೇ, ಕಟ್ ಮಾಡಿಟ್ಟಿದ್ದೇನೆ, ನಾಳೆಗೆ ಹೊಲಿಲಿಕ್ಕೆ ಇಟ್ಟಿದ್ದೇನೆ. ಬ್ಲೌಸ್ ಕಣ್ ಕಂಪ್ಲೀಟ್ ಆಯಿತು ಬ್ಲೌಸ್. ಗಂಟೆ ನೋಡ್ಬೋದು, ಹನ್ನೆರಡು ಆಗ್ತಾ ಬಂತು. ಇನ್ನು ಮಲಗುದು, ಇನ್ನು ನಾಳೆ. ಬಾಯ್ ಬಾಯ್. ನೋಡ್ಬೋದು ನೀವು, ಡ್ರೆಸ್ is ready. ನನಗೆ ಪೂರ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಸ್ಕರ್ಟ್ ಇದ್ದು ಮತ್ತು ಬ್ಲೌಸ್ ಇದ್ದು. ನೋಡಿ ಹೇಗೆ ಆಗಿದೆ ನೋಡಿ. ಇದು ಸ್ವಲ್ಪ ನಾನು ಹ್ಯಾಂಗಿಂಗ್ಸ್ ಎಲ್ಲ ಆ್ಯಡ್ ಮಾಡಿದೆ ಅದರ ಜೊತೆ. ಬ್ಲೌಸ್ ಹಾಗೆ ಇದು ಸ್ಕರ್ಟ್. ಸ್ಕರ್ಟಿಗೆ ಇಲ್ಲಿ ಹಿಂದುಗಡೆ ಎಲಾಸ್ಟಿಕ್ ಎದುರು ಕೂಡ, ಆದರೆ ಇಲ್ಲಿ ಸ್ವಲ್ಪ ಈ ಥರ ಹಾಕಿದ್ದೇನೆ ಎಲಾಸ್ಟಿಕ್. ಫ್ರಂಟಿಗೆ ಸ್ವಲ್ಪ ಪ್ಲೈನ್ ಆಗಿರುವ ಹಾಗೆ ಮಾಡಿದ್ದೇನೆ ನೋಡಿ ಈ ಥರ.
ನಿಮಗೆ ಇದ್ರದ್ದು ಡೀಟೇಲ್ಡ್ ವಿಡಿಯೋ ಬೇಕು ಅಂತೇಳಿ ಆದರೆ, ಅಂದರೆ ನಾನು ಟೈಲರ್ ಅಲ್ಲ, ಆದರೆ ನಾನು ಮಕ್ಕಳ ಡ್ರೆಸ್ ಮೆಷರ್ಮೆಂಟಿದ್ದು ಡ್ರೆಸ್ಸನ್ನು ಇಟ್ಟು ಮೆಷರ್ಮೆಂಟಿದ್ದು ಡ್ರೆಸ್ ಇಟ್ಟು ಕಟ್ ಮಾಡೋದು. ಕೆಲವು ಟೈಲರ್ಸ್ಗಳಿಗೆ ಆಗ್ಬೋದು ಈ ಥರ ಈ ಮೆಥಡಲ್ಲ ಅಂಥೇಳಿ, ಆದರೆ ನಾನು ನನಗೆ ಹೀಗೆ ಈಸಿ ಆಗೋದು, ಅದಕ್ಕೋಸ್ಕರ ನಾನು ಹೀಗೆ ಸ್ಟಿಚ್ ಮಾಡೋದು ಯಾವಾಗಲೂ. ನನ್ನ ಮಗಳಿಗೆ ಸ್ಟಿಚ್ ಮಾಡುವಾಗ ಸಹ ಹೀಗೆ ಮಾಡೋದು. ಸ್ಕರ್ಟ್ ಈ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾ ಸ್ಟಿಚ್ ಮಾಡಿದ್ದೇನೆ. ಯಾವಾಗಲೂ ಇಲ್ಲಿ ಪ್ಲೀಟ್ಸ್ ಮಾಡಿ ಹೊಲಿಯೋದು. ನನಗೆ ಈ ಡ್ರೆಸ್ ನೋಡುವಾಗ ಯಾವಾಗೊಮ್ಮೆ ಅವಳಿಗೆ ಹಾಕಲಿಲ್ಲ ಅಂತೇಳಿ ಆಗ್ತಾ ಉಂಟು. ಔಟ್ಪುಟ್ ಈ ಥರ ಉಂಟು. ಹಾಗೆ ನಾನಿವತ್ತೊಂದು ಕ್ಲಿಪ್ಪು ತಗೊಂಡು ಬಂದೆ ಅದಕ್ಕೆ ಮ್ಯಾಚಿಂಗ್ ಆಗಿ ಆ ಡ್ರೆಸ್ ಜೊತೆ ಹಾಕಲಿಕ್ಕೆ.
ತಿರ್ಗಲಿ ತಿರ್ಗಲಿ.
ಯೂಟ್ಯೂಬರ್ ಪೂರ್ಣಿಮಾ ಇವರದ ಮನದಾಳದ ಮಾತು ಪೂರ್ಣಿಮಕ್ಕ.
ಇದೇ ಕಾಂಬಿನೇಷನ್ ಭಾರಿ ಶೋಕು ತೋಜುಂಡು ಫ್ರೆಂಡ್.
ಬಾರಿ ಶೋಕುದ ಕಾಂಬಿನೇಷನ್, ಎಡ್ಡೆ ಹೈಲೈಟ್.
ಅದೇ ಮಲ್ಪುಂತುಲದಿಂದ ದಿಂದ ದಿಂದದೆ ಎಕ್ಸ್ಪ್ರೆಷನ್ ತುಲದೆ.
ಪೂರಿ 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 ಪೂರಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go.